ಕನ್ನಡದ ಬಗ್ಗೆ ನಟ ಕಮಲ್ ಹಾಸನ್ ಅವಹೇಳನಕಾರಿ ಹೇಳಿಕೆಗೆ ಥಗ್ ಲೈಫ್ ಚಿತ್ರ ಬಿಡುಗಡೆಗೆ ಪೊಲೀಸ್ ಭದ್ರತೆ ಕೋರಿ ಅರ್ಜಿ ಹಾಕಲಾಗಿದೆ. ಇವತ್ತು ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಅರ್ಜಿ ವಿಚಾರಣೆಗೆ ಬರಲಿದೆ. ನಟ ಕಮಲ್ ಹಾಸನ್ ಕನ್ನಡದ ಬಗ್ಗೆ ಕೊಟ್ಟಂತಹ ಹೇಳಿಕೆ ಕರ್ನಾಟಕದಲ್ಲಿ ಬಹಳ ಆಕ್ರೋಶಕ್ಕೆ ಕಾರಣ ಆಗಿದೆ. ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಸಿನಿಮಾ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ಲೇಬೇಕು ಅಂತ ಪಟ್ ಹಿಡಿದಿರುವಂತಹ ಕಮಲ್ ಹಾಸನ್ ಶತಾಯ ಗತಾಯ ಚಿತ್ರ ಬಿಡುಗಡೆಗೆ ಹರಸಾಹಸ ಪಡ್ತಾ ಇದ್ದಾರೆ. ಇನ್ನು ಚಿತ್ರ ಬಿಡುಗಡೆಗೆ ಪೊಲೀಸ್ ಭದ್ರತೆಯನ್ನ ಕೋರಿ ಅರ್ಜಿ ಹಾಕಿದ್ದಾರೆ. ಇವತ್ತು ಈ ಅರ್ಜಿ ವಿಚಾರಣೆ ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಾಗತ್ತೆ. ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಲ್ಲಿ ಅರ್ಜಿ ವಿಚಾರಣೆ ಆಗತ್ತೆ. ವಾಣಿಜ್ಯ ಮಂಡಳಿಯ ಜೊತೆ ಚರ್ಚೆಗೆ ಸಮಯ ಕೋರಿದ್ದ ನಟ ಸಮಸ್ಯೆ ಬಗೆಹರಿಸಿಕೊಳ್ಳೋದಿಕ್ಕೆ ಒಂದು ವಾರ ಕಾಲಾವಕಾಶ ಕೇಳಲಾಗಿತ್ತು. ಕರ್ನಾಟಕದಲ್ಲಿ ಥಗ್ ಲೈಫ್ ಬಿಡುಗಡೆಗೆ ಅವಕಾಶ ಇಲ್ಲ. ಒಂದು ವಾರ ಕಳೆದರೂ ಕೂಡ ಏನು ಮಾತುಕತೆ ನಡೆದೇ ಇಲ್ಲ. ವಾಣಿಜ್ಯ ಮಂಡಳಿಯ ಜೊತೆ ಏನು ಮಾತೇ ಆಡಿಲ್ಲ ಕಮಲ್ ಹಾಸನ್. ಮೊದಲು ಕ್ಷಮೆ, ಬಳಿಕ ಮಾತುಕತೆ ಅಂತ ವಾಣಿಜ್ಯ ಮಂಡಳಿಯೂ ಕೂಡ ಸ್ಟ್ರಿಕ್ಟ್ ಆಗಿ ಹೇಳಿತ್ತು. ಕಮಲ್ ಮಾತ್ರ ಕ್ಷಮೆ ಕೇಳ್ತಾ ಇಲ್ಲ. ಕಮಲ್ ಕ್ಷಮೆ ಕೇಳ್ತಾರಾ, ಸಿನಿಮಾ ರಿಲೀಸ್ ಆಸೆಯನ್ನೇ ಬಿಡ್ತಾರಾ, ಕೆಲವೇ ದಿನಗಳಲ್ಲಿ ಗೊತ್ತಾಗತ್ತೆ.
ಇದು Asianet news network ಪ್ರಸ್ತುತಿ.